ಕಡು ಬಡತನ, ಜೀವನ ನಡೆಸೋದೇ ಕಷ್ಟ. ಅಂತಹ ಸಂದಿಗ್ಧ ಸ್ಥಿತಿಯಲ್ಲೇ ಸಾಲ ಸೋಲ ಮಾಡಿ ಜೀವನೋಪಾಯಕ್ಕೆ ಮಾರ್ಗ ಕಂಡುಕೊಂಡಿದ್ರು. ಗೂಡ್ಸ್ ಗಾಡಿ, ಆಟೋಗಳೇ ಆಧಾರವಾಗಿತ್ತು. ಅದೇ ಬದುಕು ಅಗ್ನಿ ದುರಂತಕ್ಕೆ ನಲುಗಿ ಹೋಗಿದೆ. ಮುಂದೇನು ದಿಕ್ಕು ಅಂತ ಕಣ್ಣೀರು ಹಾಕ್ತಿದ್ದಾರೆ.
ಸುಮಾರು ಒಂದು ಐವತ್ತು ಗಾಡಿ ಎಲ್ಲ ಬರ್ನ್ ಆಗಿಬಿಟ್ಟೈತೆ ಸರ್.
ಕಬ್ಬಿಣಕ್ಕೆ ತೊಗೊಂಡೋದ್ರು ಅವರು ಹಾಕಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ವೆಹಿಕಲ್ಗಳದ್ದು.
ಹೆಂಗ ಇವ್ರ ದುಡಿಮೆಯಲ್ಲಿ ದುಡ್ಕೊಂಡ್ ತಿಂತಾ ಇದ್ದೆ ನಾವು, ಈಗ ಗಾಡಿ ಸುಟ್ಟೋಗ್ತಾ ಇದೆ ಸರ್.
ಅಗ್ನಿ ದಗದಗ, ಆಕಾಶದೆತ್ತರಕ್ಕೆ ದಟ್ಟ ಹೊಗೆ, ಪ್ಲಾಸ್ಟಿಕ್ ಸುಡ್ತಿರೋ ವಾಸನೆ, ಪಳೆಯುಳಿಕೆಯಂತೆ ನಿಂತಿರೋ ವಾಹನಗಳು ಭೀಕರ ದುರಂತಕ್ಕೆ ಸಾಕ್ಷಿಯಾಗಿವೆ. ಇವುಗಳನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದವರು ದಿಕ್ಕೆಟ್ಟು ಹೋಗಿದ್ದಾರೆ. ಪ್ಲಾಸ್ಟಿಕ್ ಗೋಡೌನ್ನಲ್ಲಿ ಅಗ್ನಿ ಅವಘಡ, ಮೂವತ್ತಕ್ಕೂ ಹೆಚ್ಚು ವಾಹನಗಳು ಸುಟ್ಟು ಕರಕಲು. ಬೆಂಗಳೂರಿನ ನಾಯಂಡನಹಳ್ಳಿ ಬಳಿಯ ಗಂಗೊಂಡನಹಳ್ಳಿಯಲ್ಲಿ ಭೀಕರ ಅಗ್ನಿ ಅನಾಹುತ ಸಂಭವಿಸಿದೆ. ಪ್ಲಾಸ್ಟಿಕ್ ಗೋಡೌನ್ ವಾಹನ ಪಾರ್ಕಿಂಗ್ ಜಾಗ ಹೊತ್ತಿ ಉರಿದಿದೆ. ಕ್ಷಣ ಮಾತ್ರದಲ್ಲಿ ಆವರಿಸಿಕೊಂಡ ಬೆಂಕಿಯ ಜ್ವಾಲೆಗೆ ಆಟೋ, ಗೂಡ್ಸ್ ವಾಹನ ಸೇರಿ ಮೂವತ್ತಕ್ಕೂ ಹೆಚ್ಚು ವಾಹನಗಳು ಸುಟ್ಟು ಕರಕಲಾಗಿವೆ. ಮಾರೋಕೆ ತಂದಿದ್ದ ಹೊಸ ಪಾತ್ರೆಗಳು ಸುಟ್ಟೋಗಿವೆ. ರಿಜ್ವಾನ್ ಎಂಬಾತ ಈ ಜಾಗವನ್ನ ಬಾಡಿಗೆ ತೆಗೆದುಕೊಂಡಿದ್ದ. ಗೋಡನ್ ವಾಹನಗಳ ಪಾರ್ಕಿಂಗ್ ಶೆಡ್ ಮಾಡಿಕೊಂಡಿದ್ದ. ಮನೆ ಮುಂದೆ ಗಾಡಿ ನಿಲ್ಲಿಸೋಕೆ ಜಾಗ ಇಲ್ಲದವರು ದಿನಕ್ಕೆ ಮೂವತ್ತು ರೂಪಾಯಿ ಕೊಟ್ಟು ಇಲ್ಲೇ ತಮ್ಮ ವಾಹನಗಳನ್ನ ಪಾರ್ಕ್ ಮಾಡ್ತಿದ್ರು.
ಐವತ್ತು ಸಾವಿರ ರೂಪಾಯಿ ಬಂಡವಾಳ ಇದೆ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಗಾಡಿ ಇದೆ ಸರ್. ಎಪ್ಪತ್ತು ಸಾವಿರ ರೂಪಾಯಿ ಸಾಲ ಸೂಲ ಮಾಡಿ ಹಾಕಿದ್ದೀನಿ. ಬೆಳಗ್ಗೆ ಹೊತ್ತು ಜೋಡ್ಸೋಕ್ಕಾಗಲ್ಲ, ಸಾಯಂಕಾಲ ಹೊತ್ತು ಎತ್ತಿಕ್ಕ ಎತ್ತಿ ಇಕ್ಕೋಕ್ಕಾಗಲ್ಲ ಅಂತ ಮನೆ ಬೇರೆ ಚಿಕ್ಕದಿರುತ್ತೆ, ಅದಕ್ಕೋಸ್ಕರ ಇದು ತೊಗೊಂಡು ಬಂದು ಹಾಕೋದು ನಾವು.
ಇನ್ನೂ ತಮ್ಮ ಜೀವನಕ್ಕೆ ಆಧಾರವಾಗಿದ್ದ ವಾಹನಗಳ ಸ್ಥಿತಿ ಕಂಡು ಮಾಲೀಕರು ಕಣ್ಣೀರಾಕಿದ್ರು. ಸಾಲ ಮಾಡಿ ಆಟೋ ಖರೀದಿಸಿದ್ವಿ, ಒಂದು ಇಎಂಐ ಕೂಡ ಕಟ್ಟಿಲ್ಲ. ನನ್ನ ಗಂಡನಿಗೆ ಹೃದಯಾಘಾತವಾಗಿದ್ರು, ಆಟೋ ಓಡಿಸಿ ನಮ್ಮನ್ನ ಸಾಕ್ತಿದ್ರು. ಈಗ ಎಲ್ಲವನ್ನು ಕಳ್ಕೊಂಡಿದ್ದೀವಿ ಅಂತ ಕಣ್ಣೀರು ಹಾಕಿದ್ರು.
ಸರ್, ಹಿಂಗೆ ನಾವು ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋರು ಸರ್. ನಾವು ಯಾವುದೋ ಒಂದು ಪ್ಯಾಸೆಂಜರ್ ಆಟೋ ಇಟ್ಕೊಂಡಿದ್ದೀವಿ ಸರ್. ನಾವು ಹ್ಯಾಂಡಿಕ್ಯಾಪ್ಟ್ ಮಕ್ಳಿಬ್ರು, ಇವ್ರ ದುಡಿಮೆಯಲ್ಲಿ ನಾವು ತುಳಿ ತಿಂತಾ ಇದ್ದು. ನಮಗೂ ಗಾಡಿ ಆಕ್ಸಿಡೆಂಟ್ ಆಯಿತು ಸರ್. ಶುಗರ್ ಬಿ ಪಿ ಇದೆ ಇವ್ರಿಗೆ, ಎರಡು ಸತಿ ಹಾರ್ಟ್ ಅಟ್ಯಾಕ್ ಆಗಿದೆ. ಹೆಂಗ ಇವ್ರ ದುಡಿಮೆಯಲ್ಲಿ ದುಡ್ಕೊಂಡು ತಿಂತಾ ಇದ್ದೆ ನಾವು, ಈಗ ಗಾಡಿ ಸುಟ್ಟೋಗ್ತಾ ಇದೆ ಸರ್.
ಸದ್ಯ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಟ್ಟು ಬೆಂಕಿ ನಂದಿಸಿದ್ದಾರೆ. ಶಾರ್ಟ್ ಸರ್ಕ್ಯೂಟ್ನಿಂದ ದುರಂತ ಸಂಭವಿಸಿರಬಹುದು ಎನ್ನಲಾಗ್ತಿದೆ. ಜೀವನೋಪಾಯಕ್ಕೆ ಇದ್ದ ಒಂದು ಹಾದಿಯು ಮುಚ್ಚಿದಂತಾಗಿದ್ದು, ಸರ್ಕಾರ ನೆರವಿಗೆ ಬರಬೇಕು ಅಂತ ಸಂತ್ರಸ್ತರು ಅಂಗಲಾಚುತ್ತಿದ್ದಾರೆ. Rajappaji Nayak, T V nine, Bengaluru.